ಹಾಯ್ ಸ್ನೇಹಿತರೆ, ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಬೆಳೆಯುವ ಒಂದು ಅದ್ಭುತವಾದ ಗಿಡದ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ. ಇದರ ಹೆಸರು ಬಂದ್ಬಿಟ್ಟು ಕೇರು, ಕಾಡುಗೇರು ಅಂತ ಕರೀತಾರೆ ಸ್ನೇಹಿತರೆ. ಇದಕ್ಕೆ ಸಂಸ್ಕೃತದಲ್ಲಿ ಬಲ್ಲಾತಕ, ಹಿಂದಿಯಲ್ಲಿ ಭೇಲ, ಬಿಲಾವ, ಬಂಗಾಲಿಯಲ್ಲಿ ಭೇಲ, ಕರ್ನಾಟಕದಲ್ಲಿ ಕೇರು, ಗಾಡುಗೇರು, ಮಲಬಾರ್ನಲ್ಲಿ ಚೇರ್ಮಕ, ಮಹಾರಾಷ್ಟ್ರದಲ್ಲಿ ಬಿಬ್ಬ, ಕಾಳ, ಇಂಗ್ಲೀಷ್ನಲ್ಲಿ ಸೆಮೆಕಾರ್ಪಸ್ ಅನ್ಕಾರ್ಡಿನಮ್ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇದು ನೋಡಲಿಕ್ಕೆ ಯಾವ ಥರ ಇರುತ್ತೆ ಅಂದರೆ, ಕೇರಿನ ಕಾಯಿ ಬೀಜವು ದೊಡ್ಡದಾಗಿರುತ್ತೆ ಸ್ನೇಹಿತರೆ. ಗೋಡಂಬಿ ಕಾಯಿ ಅಂತ ನೋಡಲಿಕ್ಕೆ ಕಾಣುತ್ತದೆ. ಕಾಯಿ ಹಿಂದೆ ಕೇರು ಹಣ್ಣು ಇರುತ್ತದೆ, ಅದರ ಒಳಗೆ ಕೇರ್ ಬೀಜ ಇರ್ತದೆ ಸ್ನೇಹಿತರೆ. ನೋಡಲಿಕ್ಕೆ ಕೇರ್ ಸೇಮ್ ಗೋಡಂಬಿ ಥರನೇ ಇರುತ್ತೆ ಸ್ನೇಹಿತರೆ. ಇನ್ನು ಇದ್ರ ಗುಣಗಳು ಏನಂದರೆ, ಇದು ತುಂಬ ಡೇಂಜರಸ್ ಆಗಿರುತ್ತೆ. ಇದರ ಎಣ್ಣೆ ಇದರ ಎಣ್ಣೆ ಏನಾದರೂ ನಮ್ಮ ಶರೀರಕ್ಕೆ ಹಚ್ಚಿದರೆ ತ್ವಚೆ ಕಪ್ಪಾಗುತ್ತದೆ, ಚರ್ಮವು ಕಪ್ಪಾಗಿ ನಂತರ ಉರುಪು ಉಂಟಾಗುತ್ತೆ. ಉರುಪು ಉಂಟಾದ ನಂತರ ಸ್ವಲ್ಪ ಹೊತ್ತು ಗುಳಿ ಗುಳಿ ಇರುತ್ತೆ ಸ್ನೇಹಿತರೆ, ಕೀವಾಗುತ್ತದೆ. ಇದು ಎಲ್ಲೆಲ್ಲಿ ಹತ್ತಿರುತ್ತೋ ಅಲ್ಲಲ್ಲಿ ಗುಳ್ಳೆಗಳಾಗುತ್ತವೆ ಸ್ನೇಹಿತರೆ. ಇವು ತೀವ್ರವಾಗಿ ಮಾಯಲಾರವು ಸ್ನೇಹಿತರೆ. ಕೇರು ಕೂಡಲು ಮೂತ್ರಕ್ಕೆ ಹೋಗಲು ತ್ರಾಸಾಗುತ್ತದೆ, ಜ್ವರ ಬರುತ್ತದೆ. ಇನ್ನು ಇವುಗಳನ್ನು ಹೊಸ ಗಾಡಿ ತೊಗೊಂಡ್ರೆ, ಬಾಗಲ ಕದಗಳನ್ನು ಕುದುರಿಸಿದರೆ ಹೊಸ ಮನೆಗೆ ಇವನ್ನು ಕಟ್ಟುತ್ತಾರೆ, ಯಾವುದೇ ಕೆಟ್ಟ ದೃಷ್ಟಿಗಳು ಬೀಳದಿರಲಿ ಅಂತ ಮತ್ತು ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಹತ್ರ ಬರಬಾರ್ದು ಅಂತ ಇವನ್ನು ಕಟ್ಟುತ್ತಾರೆ ಸ್ನೇಹಿತರೆ. ಇದು ಕೇವಲ ಈ ಥರ ಕೆಟ್ಟದ್ದೇ ಅಂತ ಏನಲ್ಲ, ಇದರಿಂದ ಔಷಧಿಯನ್ನು ತಯಾರಿಸ್ಬೋದು. ಕೇವಲ ಡೇಂಜರಸ್ ಅಂತೇನಲ್ಲ, ಇದನ್ನು ಔಷಧನ ಮಾಡಿ ನಾವು ಸೇವಿಸ್ಬೋದು ಸ್ನೇಹಿತರೆ. ಇದರಂಥ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಅಷ್ಟು ಕೆಲಸ ಇದು ಮಾಡುತ್ತೆ ಸ್ನೇಹಿತರೆ ಸ್ನೇಹಿತರೆ ಔಷಧಿಯಾಗಿ. ಮುಂಬರುವ ದಿನಗಳಲ್ಲಿ ಇದರ ಔಷಧಿಯನ್ನು ಯಾವ ಥರ ಮಾಡಬೇಕೆಂಬುದನ್ನು ನಾನು ವಿಡಿಯೋ ಮಾಡಿ ಹಾಕುತ್ತೇನೆ ಸ್ನೇಹಿತರೆ.